ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಓಕಳಿಪುರಂ ವಾರ್ಡ್ನಲ್ಲಿ ಇಂದು ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರ ಹುಟ್ಟು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ವೀಕ್ಷಕರೇ, ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರ ಹುಟ್ಟುಹಬ್ಬದ ಪ್ರಯುಕ್ತ ಓಕಳಿಪುರಂ ವಾರ್ಡ್ ನಂಬರ್ 96ರ ಅಧ್ಯಕ್ಷರಾದ ಕೆ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಶ್ರೀ ದಿನೇಶ್ ಗುಂಡೂರಾವ್ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ, ಕೇಕ್ ಕತ್ತರಿಸಿ, ತೆಂಗಿನಕಾಯಿ ಈಡಗಾಯಿ ಹೊಡೆದು, ಜನಸಾಮಾನ್ಯರಿಗೆ ಅನ್ನದಾನ, ಸಿಹಿ ಹಂಚಿ ಅದ್ದೂರಿಯಾಗಿ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಕೆ ಪ್ರಭಾಕರ್ ರವರು ದಿನೇಶ್ ಗುಂಡೂರಾವ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಸಚಿವರು ನಮಗೆ ಅನ್ನದಾತರು, ಗಾಂಧಿನಗರ ಕ್ಷೇತ್ರಕ್ಕೆ ನಡೆದಾಡುವ ದೇವರು. ಅವರಿಗೆ ಆರೋಗ್ಯ ಐಶ್ವರ್ಯ ಹೆಚ್ಚಲಿ, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗುವ ಶುಭ ಸಂದರ್ಭ ಆದಷ್ಟು ಬೇಗ ಬರಲಿ ಎಂದು ಶುಭ ಹಾರೈಸಿದರು.
Birthday, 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 happy birthday, happy birthday.
ನಾನು ಪ್ರಭಾಕರ್ ಅಂತ, ಈ 96ನೇ ವಾರ್ಡ್ ಪ್ರೆಸಿಡೆಂಟು. ನಮ್ಮ ಶಾಸಕರು ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಹುಟ್ಟಿದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಯಾಕೆಂದರೆ ಇವರು ದೊಡ್ಡ ಎಲ್ಲರಿಗೂ ಅನ್ನದಾತರು ಮತ್ತು ನಮ್ಮನ್ನೆಲ್ಲ ಸಾಕ್ತಾ ಇರೋ ಒಂದು ಹೀರೋನು ಕೂಡ ಹೇಳ್ತಾ ಇದ್ದೀವಿ. ನಮ್ಮ ಬಾಸು ಅಂತ ನಾವು ಹೇಳ್ತೀವಿ. ಆದ್ದರಿಂದ ಈ ಕಾರ್ಯಕ್ರಮವನ್ನು ನಮ್ಮ ದಿನೇಶ್ ಗುಂಡೂರಾವ್ ಅವರಿಗೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಏನಂದರೆ ಅವರಿಗೆ ಆಶೀರ್ವಾದ ಮಾಡಬೇಕಂತ, ಜನಗಳು ಎಲ್ಲರೂ ಸೇರಿ ಆಶೀರ್ವಾದ ಮಾಡಬೇಕಂತ ನಾವು ಹುಟ್ಟಿದ ಹಬ್ಬವನ್ನು ಸಿಹಿ ಹಚ್ಚುತ್ತಾ, ಬಿರಿಯಾನಿ ಮತ್ತು ತೆಂಗಿನಕಾಯಿ ಹೊಡಿತಾ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಸಾಹೇಬರು ತುಂಬ ಚೆನ್ನಾಗಿರಬೇಕು, 100 ವರ್ಷ ಯಾವಾಗಲೂ ಚೆನ್ನಾಗೇ ಇರಬೇಕು. ಅವರಿಂದ ನಾವೆಲ್ಲನೂ ಚೆನ್ನಾಗಿರ್ತೀವಿ ಸರ್. ನಮ್ಮ ಸಚಿವರು ಅಂದರೆ ಅವ್ರ ಆರೋಗ್ಯ CM ಆಗ್ತಾ ಇದ್ದಾರೆ ಸರ್, ಇನ್ನೂ CM ಆಗ್ತಾರೆ,
CM ಮಾಡೋ ತನಕ ಬಿಡಲ್ಲ ನಾವುಗಳು.
CM ಆಗೇ ಆಗ್ತಾರೆ. ಯಾಕಂದರೆ ಅಷ್ಟು ಒಳ್ಳೆಯವರು ನಮ್ಮ ಸಾಹೇಬರು, ನಮ್ಮ MLA ಸಾಹೇಬರು ಅಷ್ಟು ತುಂಬ ತುಂಬ ಒಳ್ಳೆಯವರು.
100%.
ಅನೇಕ ಕಾರ್ಯಕ್ರಮ ಬಡವ್ರಿಗೆ ಎಲ್ಲರೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಇವತ್ತು ಪ್ರತಿ ವರ್ಷ ಯಾವ ರೀತಿ ವಿಶೇಷವಾಗಿ ನಮ್ಮ ಗಾಂಧಿನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಧೀಮಂತ ನಾಯಕ ಈ ರಾಜ್ಯದಲ್ಲಿ ಆರೋಗ್ಯ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ 96ನೇ ವಾರ್ಡಿನ ಓಕಳಿಪುರಂ ಗಾಂಧಿನಗರ ಹೃದಯ ಭಾಗವಾಗಿರ್ತಕ್ಕಂತಹ ಓಕಳಿಪುರಂ ವಾರ್ಡ್ನಲ್ಲಿ ಇವತ್ತು ನಮ್ಮ ವಾರ್ಡ್ ಪ್ರೆಸಿಡೆಂಟ್ ಆಗಿರ್ತಕ್ಕಂತಹ ಕೆ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ನಮ್ಮ ಈ ವಾರ್ಡಿನ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಪ್ರಭಾಕರ್ ಅವರು ಈ ವಾರ್ಡ್ನಲ್ಲಿ ಅನೇಕ ಚಟುವಟಿಕೆಗಳು ಬಡವರನ್ನ ಮತ್ತೆ ಆ ಅಂಗವಿಕಲರನ್ನ ಮತ್ತೆ ಮಹಿಳೆಯರನ್ನ ವಿಶೇಷವಾಗಿ ಅವರನ್ನೆಲ್ಲ ಸ್ಪಂದಿಸ್ಕೊಂಡು ಬಂದು ಈ ವಾರ್ಡ್ನಲ್ಲಿ ಮುಂದಿನ ದಿನಗಳಲ್ಲಿ ಈ ವಾರ್ಡಿಗೆ ಒಂದು ಆಕಾಂಕ್ಷಿಯಾಗಿ ಕೂಡ ಸಹ ಕಾಂಗ್ರೆಸ್ ಪಾರ್ಟಿಯಿಂದ ಬರ್ತಾ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಈ ಥರನೇ ಕಾರ್ಯ ವಹಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಲಿ, ಒಂದು ಒಳ್ಳೆ ಕಾರ್ಪೊರೇಟರ್ ಆಗಬೇಕು ಅನ್ನೋದು ನಮ್ಮದು ಒಂದು ಆಕಾಂಕ್ಷೆ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ದಿವಸ.
ಅದೇ ಸರ್, ಅವ್ರಿಗೆ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಫಸ್ಟ್ ಆಫ್ ಆಲ್ ಬೇಡ್ಕೋತೀವಿ. Happy birthday Dinesh Gundu Rao sir, ಹುಟ್ಟುಹಬ್ಬದ ಶುಭಾಶಯಗಳು. ದಿನೇಶ್ ಗುಂಡೂರಾವ್ ಸರ್ ನೇತೃತ್ವದಲ್ಲಿ, ವಾರ್ಡ್ ಪ್ರೆಸಿಡೆಂಟ್ ಆದ ಪ್ರಭಾಕರ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಎಲ್ಲ ಗಾಂಧಿನಗರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲ ಕಡೆನೂ ಆಚರಣೆ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ 96 ವಾರ್ಡಲ್ಲಿ ಪ್ರಭಾಕರ್ ಸರ್ ತುಂಬ ಚೆನ್ನಾಗಿ ಅನ್ನದಾನ ಎಲ್ಲ ಇಟ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೂ ಒಳ್ಳೆ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀವಿ. Happy birthday one second, happy birthday Dinesh Gundu Rao sir.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಂಭ್ರಮ ನಮ್ಮ ಗಾಂಧಿನಗರ ಕ್ಷೇತ್ರ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದಂಥ ಶ್ರೀಮಾನ್ ಶ್ರೀ ದಿನೇಶ್ ಗುಂಡೂರಾವ್ ಅವರ ಜನ್ಮಾಚರಣೆ ಅಂಗವಾಗಿ ನಮ್ಮ ಗಾಂಧಿನಗರ ಕ್ಷೇತ್ರ 96ನೇ ವಾರ್ಡಲ್ಲಿ ವಾರ್ಡ್ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ಭಾರಿ ಸಂಭ್ರಮವಾಗಿ ಸ್ಕೂಲ್ ಮಕ್ಕಳಿಗೆ ಸಿಹಿ ಕೊಡೋದು ಮತ್ತು ಇಲ್ಲಿ ಬಡವರಿಗೆ ಬಿರಿಯಾನಿ ಹಂಚೋದು, ಈ ಥರ ಕಾರ್ಯಕ್ರಮನ ಇವತ್ತು ಸಂಭ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಹೇಳಿ.
ನೂರಾರು ವರ್ಷ ಚೆನ್ನಾಗಿದ್ದು, ಆಯುಷ್ ಆರೋಗ್ಯ ಇದ್ದು, ಜನಕ್ಕೆ ಒಳ್ಳೆಯ ಸೇವೆ ಮಾಡಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಬೇಕಂತ ನಮ್ಮ ಆಸೆ.
ಎಲ್ಲರೂ ಒಟ್ಟಾಗಿದ್ದು, ಎಲ್ಲರೂ ಒಂದುಗೂಡಿಸ್ಕೊಂಡು, ಇದೇ ಥರ ಪಕ್ಷವನ್ನು ಬೆಳೆಸ್ಕೊಂಡು, ಒಳ್ಳೆ ರೀತಿಯಿಂದ ಇದೇ ಥರ ನಮ್ಮ ಸಾಹೇಬ್ರನ್ನ ಗೆಲ್ಲಿಸೋ ಪ್ರಯತ್ನದಲ್ಲೇ ನಮ್ಮ ಸಾಹೇಬರು ತುಂಬ ಜನಕ್ಕೆ ಹಾಸ್ಪಿಟ್ಲಿಗೆ ಆಗಲಿ, ಪ್ರತಿಯೊಂದು ಇದಕ್ಕೆ ಆಗಲಿ ಸಹಾಯ ಮಾಡ್ತಾ ಇದ್ದಾರೆ. ಇದೇ ಥರ ಮಾಡಲಿ ಅಂತ ಯಾವಾಗ್ಲೂ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು
ಮುಂದಿನ ದಿನ.